ಶ್ರೀಮತ್ಶಂಕರ ಭಗವತ್ಪಾದರ ಕೋಮಲ ಪದಗಳಿಗೆರಗುವೆವು. ಆ ಮಹಿಮರ ಪರಮಾನುಗ್ರಹದಿಂ ತಾಮಸವಳಿಯಲು ಭಜಿಸುವೆವು. ಧರೆಯೊಳು ದುರ್ಮತಗಳ ದೆಸೆಯಿಂದಲಿ ನರಜನ್ಮವು ಕ್ಷೀಣಿಸುತ್ತಿರಲು ಸುರತತಿ ಮೊರೆಯಿಡೆ ಶಿವಗುರು ಸುತನಾಗಿರಲು ಬಂದ ಶಿವನಾಗಿರುವ. ಕಾಲಟಿ ಗ್ರಾಮದಿ ಪೂರ್ಣೆಯ ತೀರದಿ ಕಾಲಧ್ವಂಸಿಯು ಅವತರಿಸೆ ಎಲ್ಲೆಡೆ ಹಬ್ಬಿತು ಶಾಂತಿಯು ಸುಜನರಿಗೆಲ್ಲರಿಗಾಯಿತು ಸಂತಸವು. ಹಳೆಯ ಪಾಠಗಳನ್ನೋದಿದ ಮಾತ್ರದಿ ತಿಳಿದುಕೊಳ್ಳುವ ರೀತಿಯಲಿ ಎಳೆಯತನದೊಳಗೆ ಕಲೆಗಳನ್ನೆಲ್ಲವ ತಿಳಿದು ಮಹಿಮೆಯನು ತೋರಿಸಿದ. ಮುದುಕಿಯಾದ ತಾಯಾರ್ಯಾಂಬೆಗೆ ತಾಂ ನದಿಗೆ ಹೋಗುವುದಕ್ಕಾಗದಿರೆ ನದಿಯನೆ ಮನೆಯ ಸಮೀಪಕ್ಕೆ ತಿರುಗಿಸಿ ಮುದದಿಂ ತಾಯಿಗೆ ವಂದಿಸಿದ. ಜನಪನ ನಾಟಕಗಳ ತಾಲಾಲಿಸಿ ಮನದೊಳು ಸಂತಸವನು ತಳೆದು ಜನಪಾಲಕ ನಿಷ್ಠಾರ್ಥವನರಿಯುತ್ತನುರೂಪದ ತನಯನಿತ್ತ. ನದಿಯಿಂ ಕೃಷ್ಣನ ಮೂರ್ತಿ ಚಲಿಸುತ್ತಿರಲದ ಕಂಡಾದರದಿಂದದನು ಪದುಳವಾಗಲ ತಾಯ ಮನಸ್ಸಿಗೆ ಮುದದಿಂ ಮನೆಯೊಳು ಸ್ಥಾಪಿಸಿದ. ಕ್ಷಿತಿಯುದ್ಧಾರವ ಮಾಡಿ ಮತ್ತೆ ಸದ್ಗತಿಯನ್ನು ಸಂಪಾದಿಸುವುದಕ್ಕೆ ಯತಿಪದ ಉತ್ತಮವೆಂಬುದ ತೋರಲು ಯತಿ ಧರ್ಮವನು ವರ್ತಿಸಿದ. ನಾರಾಯಣ ಪರಮೇಷ್ಠಿ ವಸಿಷ್ಠರು ಸೇರಿ ಬಂದ ಗುರುಕುಲದೊಳಗೆ ರಾರಾಜಿಪ ಗೋವಿಂದ ಯತೀಂದ್ರರ ಸೇರಿ ಶಿಷ್ಯರೆಂದೆನಿಸಿರ್ದ. ಉಕ್ಕಿ ಬರಲು ನರ್ಮದೆ ಜನರೆಲ್ಲರೂ ಸಿಕ್ಕಿರೆ ಕಷ್ಟದೊಳದ ನೋಡಿ ಗಕ್ಕನೆ ತಮ್ಮ ಕಮಂಡಲದೊಳಗದ ನಿಕ್ಕಿ ಮಹಿಮೆಯನು ತೋರಿಸಿದ. ಗುರು ಪರಂಪರಾ ಪ್ರಾಪ್ತವಾಗಿ ಬಂದಿರುತ ಮೆರೆವ ಶಶಿಶೇಖರನ ವರದ ರತ್ನ ಗರ್ಭಾಧಿಪಗಣಪನ ಪರಮ ಪ್ರೀತಿಯಿಲ್ಲರ್ಚಿಸಿದ. ಶರೀರಕ್ಕೆ ಹೊರತಹ ಚೈತನ್ಯವೇ ತನ್ನಿರವೆಂದರಿತಂತ್ಯಜ್ಜನನ್ನು ಗುರುವೆನ್ನುತ ತಾನಂದಿಹ ನಿಷ್ಠಾ ಬರದಿಂ ಶಿವನನು ಮೆಚ್ಚಿಸಿದ. ಉರು ಸಂಸಾರ್ಣವನು ದಾಟಿಪ ಗುರುವಿಗೆ ನದಿಯೆಷ್ಟದರೆನುತ ನೆರೆ ಬಂದ ಸನಂದರನು ಪದ್ಮಪಾದರ ಗೈಯುತ ಕಡೆ ಹಾಯಿಸಿದ. ವ್ಯಾಸರು ಸಾಕ್ಷಾತ್ ದರ್ಶನವನು ಕೊಟ್ಟ ಸಮಯದಿ ಸಿದ್ಧಾಂತವನು ಭಾಸುರ ಮಾದಿ ಶಂಕರ ಭಾಷ್ಯವ ಲೇಸಾಗಿಹುದೆನೆ ರಚಿಸಿರುವ.
ಮಂಡನ ಮಿಶ್ರರ ಕರ್ಮ ಜಡತ್ವವ ಖಂಡಿಸಿ ತತ್ವಜ್ಞಾನವನು ತಂಡ ತಂಡದ ದಾರಗಳಿಂಭೂ ಮಂಡಲವರಿಯಲು ಸಾಧಿಸಿದ. ನೆರೆ ದೂರ್ವಾಸರ ನೋಡಿ ನಕ್ಕುದಕ್ಕೆ ನರಳಾಗಿರ್ದುದ ತಾ ಕಳೆದು ವರಭಾರತಿಯನ್ನ ಶೃಂಗೇರಿಯೊಳಿರುವಿಂದೊಲದಿಂದೊಪ್ಪಿಸಿದ. ಕಾಪಾಲಿಕ ಜನರಳುಕುವಂತೆ ತಾಂ ಕೋಪಾವಿಷ್ಟ ನೃಸಿಂಹನನು ಆ ಪದ್ಮಪದಾಬ್ಬಿದರೊಳು ತೋರಿಸಿ ಪಾಪಾಚರಣೆಯ ನಿಲ್ಲಿಸಿದ. ನೀನಾರೆನಲ ಮೂಕನು ಆಗಲೆ ಕಾಣುವ ಹಸ್ತ ಮಲಕದ ಓಲ್ ತಾನಾ ಬ್ರಹ್ಮವೆನಲು ದರ್ಶನದಿಂ ದೇನಹುದೆಂಬುದ ತೋರಿಸಿದ. ಮುಖ ಸಂದರ್ಶನವಾಗುತ್ತಲೇ ಆ ಸುಖದಿಂ ತೋಟಕರುತ್ತದೊಳು ಪ್ರಕಟವಾಗಿ ನುತಿಗೈದವರಿಗೆ ತೋಟಕರೆನುತಾಶ್ರಯವನು ಕೊಟ್ಟ. ತಾಯಿಯು ತನ್ನನು ನೆನೆವಳೆಂದು ಬಂದಾಯತಿ ಸಂಸ್ಕಾರವ ತಾನು ತಾಯಿಗೆ ಮಾಡಿ ವಿಶೇಷದರದೊಳು ತಾಯಿಯ ಋಣವ ತಾ ತೀರಿಸಿದ. ಕಾಮಾಕ್ಷಿ ದೇವಾಲಯದೊಳಗತಿ ನೇಮದಿಂದ ಶ್ರೀಚಕ್ರವನು ಪ್ರೇಮದಿ ನೆಲೆಗೊಳಿಸುತ್ತ ಶಾಕ್ತರ ತಾಮಸವಳಿಯಲು ಬೋಧಿಸಿದ. ಜನರು ಸಂಕುಚಿತ ಬುದ್ಧಿಯುಪಾಸನೆಯನ್ನು ಬಿಡುವಿಂದುಪದೇಶಿಸುತ್ತ ಅನುವಿಂ ಷಣ್ಮತಗಳ ಸಂಸ್ಥಾಪಿಸಿ ಘನತರವಹ ಕೀರ್ತಿಯ ಪಡೆದ. ಭರತ ಖಂಡದಾದ್ಯಂತವ ಧರ್ಮೋದ್ಧಾರಣೆಗಾಗಿಯೇ ತಿರುತಿರುಗಿ ಪರಮಾರ್ಥವನ ಜನ ಸಮುದಾಯಕ್ಕೆ ಪರಿಪರಿಯಿಂದಲಿ ಬೋಧಿಸಿದ. ರಾಜರೆಲ್ಲರಿಗ ಸಿದ್ಧಾಂತದ ನೈಜಾರ್ಥವ ಮನಗಾಣಿಸುತ್ತ ರಾಜರಾಜ ಕೋಟೀರ ರತ್ನ ನೀರಾಜಿತ ಪದಯುಗನಾಗಿರುವ ವೇದವೆಂಬ ಪಾಲ್ಗಡಲನು ಕಡೆಯುತ ಸಾಧಿಸಿ ಅದ್ವೈತಾಮೃತವ ಮೋದದಿ ಕೊಡುತ್ತಾ ಶಿಷ್ಯ ಸಮೂಹದ ಖೇದವ ನಿರ್ಮೂಲವ ಗೈವ. ಜೀವ ಬ್ರಹ್ಮರಿಗೈಕ್ಯವ ಸಾಧಿಸಿ ಜೀವತ್ವದ ಬಿಡುಗಡೆಗಾಗಿ ಸಾವಿರಾರು ಸಾಧನಗಳ ವಿವರಿಸಿ ಜೀವರ ದುಃಖವ ತೊಲಗಿಸಿದ. ಬ್ರಹ್ಮ ಒಂದೇ ಸೃಷ್ಟಿಗೆ ಮೊದಲಿರ್ದುದು, ಬ್ರಹ್ಮ ಒಂದೇ ಸತ್ಯನಿಸುವುದು, ಬ್ರಹ್ಮ ಒಂದೇ ಸರ್ವಾಧಾರವೆನುತ ಬ್ರಹ್ಮಲಕ್ಷಣವ ವಿವರಿಸಿದ. ಹಾವಿನ ರೂಪವು ಹಗ್ಗದಿ ತೋರುವ ಭಾವದಂತೆಯೇ ಈ ಜಗವು ಭಾವಿಸಲ ಬ್ರಹ್ಮದಿ ತೋರುವುದೆಂಬೀ ವಿವರವ ಮನಗಾಣಿಸಿದ. ತೋರುತ್ತಿರುವೀ ನಾಮರೂಪಗಳು ತೋರುತ್ತಿರಲಿಲ್ಲವು ಮೊದಲು, ತೋರದೆ ಪಾಪವು ಮುಂದೆಯೂ ಅವುಗಳ ಸಾರವಿದೆಂಬುದ ತೋರಿಸಿದ. ಭ್ರಾಂತಿಗೆ ಕಾರಣ ಮಾಯೆಯ ನಿಪುದದನಂತರಂಗದಿಂದೋಡಿಸಲು ಸಂತತವು ಬ್ರಹ್ಮನ ಭಜಿಸೆನ್ನುತ ಸಂತಸದಿಂ ಜನರಿಗೆ ಪೇಳ್ದ.
ಸುಲಭ ಶೈಲಿಯಿಂ ಪಾಮರ ಜನರುಂ ಬಲಿದ ವಿಷಯದಿಂ ಪಂಡಿತರುಂ ತಲೆದೂಗುತ ಮುಳುಗಲು ಗ್ರಂಥಗಳ ಜಲದಿಯೋಳ್ ಪೊಸೆತೆನೆ ನಿರ್ಮಿಸಿದ. ಬಡಗಣ ಬದರಿಯೋಳೆಂತೆಯ ತೆಂಕಣ ಎಡೆಯೊಳಗ ಶೃಂಗೇರಿಯೊಳು ಪಡುವಣ ದ್ವಾರಕೆ ಮೂಡಣ ಪುರಿಯೊಳಗೆ ತಡೆಯದೆ ಮಠಗಳ ಸ್ಥಾಪಿಸಿದ. ಧರ್ಮ ಮಂಟಪಕ್ಕೆ ನಾಲ್ಕು ಸ್ತಂಭಗಳು ಪೆರ್ಮೆಯಂತೆ ನಾಲ್ದೆಸೆಯಲ್ಲಿ ಧರ್ಮದ ಶಿಕ್ಷೆಯೊಳ್ ನಾಲ್ಕು ಮಠಗಳ ನಿರ್ಮಿಸಿ ಧರ್ಮವ ರಕ್ಷಿಸಿದ. ಉತ್ತರದ ಲಕಾನಂದ ತಟದಲ್ಲಿ ಜ್ಯೋತಿರ್ಮಠದಲ್ಲಿ ತಾನೆಲಸಿ ಉತ್ತಮವಾದ ದ್ವೈತದ ಬೀಜವ ಬಿತ್ತಿದರೆಲ್ಲೆಡೆ ತೋಟಕರು. ಗುರುವಾಣತಿಯೊಳು ಹಸ್ತಾಮಲಕರು ಪುರಿ ಗೋವರ್ಧನ ಪೀಠವನು ಆರೋಹಿಸುತ್ತ ಅದ್ವೈತದ ಧರ್ಮದ ಸಾರವನೆಲ್ಲೆಡೆ ಸಾರಿದರು. ಮರ ಶೃಂಗೇರಿಯ ಶಾರದೆ ಪೀಠದಿ ಗುರುವಾಣತಿಯೊಳು ತಾನೆಲೆಸಿ ಸಾರುತ್ತಿರುವನು ಮೌನಿ ಸುರೇಶ್ವರ ಗುರು ಸಿದ್ಧಾಂತ ದ್ವೈತವನು. ನೆಲೆಗೊಳಿಸಲು ವರದ್ವಾರಕ ಪೀಠದಿ ಸಲೆ ಪದ್ಮ ಪದಾಬಿದರನ್ನು ತಿಳಿಪುತ್ತವರ ದ್ವೈತದ ಧರ್ಮವ ಕಾಳಿಯ ಪೀಠದಿ ರಾಜಿಪರು. ಆರೋಹಿಸಿ ಸರ್ವಜ್ಞರ ಪೀಠವರ ರಾಜಿಷಿ ಕಾಶ್ಮೀರದೊಳು ಕಾರುಣ್ಯಾಮೃತವಾರ್ಧಿಯೊಳೆಲ್ಲರ ಮುರಾರಿಯುತ ಮುಳುಗಿಸಿದ. ಲೋಕೋದ್ಧಾರಕ್ಕಾಗಿಯೇ ಈ ಭೂಲೋಕದಲ್ಲಿ ತಾನವತರಿಸಿ ಲೋಕೋತ್ತರ ಮಹಿಮೆಗಳ ತೋರಿಸಿ ಲೋಕವನುದ್ಧಾರವಗೈವ. ಮುಗಿಸುತ್ತೆಲ್ಲ ಕರ್ತವ್ಯವ ನಿಂತಿ ಜಗದೊಳು ಧರ್ಮ ಸ್ಥಾಪನೆಯ ನೆಗಳಿತಾನು ಬದರಿಯ ಗುಹೆಯನು ಸೋಜಿಗವನೆ ಪೊಕ್ಕಲಿಯ ನಿಂತ. ಗತಿಯಿಲ್ಲದೆ ನೆಲ್ಲಿಯ ಕಾಯೊಂದನು ಹಿತದಿ ಭಿಕ್ಷೆ ಬಿಡೆ ಕರುಣದೊಳು ಸತಿಗೆ ಸುವರ್ಣದ ನೆಲ್ಲಿಯಿತ್ತು ಚಿತ್ಸ್ಥಿತಿಯೊಳಗಾಕೆಯ ನಿಲ್ಲಿಸಿದ. ಮಂಗಳಂ ಶಂಕರ ಯತೀಶಗೆ ಮಂಗಳಂ ವರ ತುಂಗಭದ್ರೆಗೆ ಮಂಗಳಂ ಶ್ರೀ ರತ್ನಗರ್ಭವ ತಳೆದ ಗಣಪತಿಗೆ ಮಂಗಳಂ ಶ್ರೀ ಶಾರದಾಂಬೆಗೆ ಮಂಗಳಂ ಶ್ರೀ ಚಂದ್ರಮೌಳಿಗೆ ಮಂಗಳಂ ಶ್ರೀಕಂಠದೇವನ ಪಾದ ಪದ್ಮ ಪಂಕಜಕ್ಕೆ.